Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಸೂಪರಾಗಿ ಒಂದು ಸೆಮಿ ಗ್ರೇವಿ ಕಂಡ್ರೆ ಒಂದು ಹಾಗಲಕಾಯಿ ಸೆಮಿ ಗ್ರೇವಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಹಾಗಲಕಾಯಿ. ನಾನಿದನ್ನು ಒನ್ ಅವರಷ್ಟು ಉಪ್ಪಾಕಿ ಚೆನ್ನಾಗಿ ನೆನೆಸ್ಬಿಟ್ಟು ಹಿಂಡಿ ತೆಗ್ದಿದ್ದೀನಿ. ಇಲ್ಲಿ ನೋಡಿ, ಜ್ಯೂಸು ಬೇರೆ ಬ ಸಪ್ರೇಟಾಗಿ ಬಂದಿದೆ. ಇದು ಹಾಗಲಕಾಯಿ ನಾವು ಹಾಗೆ ತಿಂತೀವಿ ಅನ್ನೋದು ತಿನ್ ಕಹಿ ಕಮ್ಮಿ ಇರೋಂಥ ಹಾಗಲಕಾಯಿ ಸಿಕ್ಕಿದಾಗ ನೀವು ಹಾಗೆ ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಹಿ ಜಾಸ್ತಿ ಇರೋದ್ರಿಂದ ನೋಡಿ ಈ ಥರ ಜ್ಯೂಸ್ ಬರುತ್ತೆ. ಒನ್ ಅವರ್ ನೆನೆಸಿಟ್ರೆ ಹಿಂಡಿ ತೆಗೆದ್ಬಿಟ್ರೆ, ನಾವು ಸೊಪ್ಪೆಲ್ಲ ಹೇಗೆ ಹಿಂಡ್ತೀವೋ ಆ ಥರ ಹಿಂಡಿ ತೆಗೆದ್ರೆ ಈ ಥರ ಜ್ಯೂಸ್ ಬರುತ್ತೆ. ಇದು ಸಹ ಏನು ವೇಸ್ಟ್ ಆಗೋದಿಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸಹ ಡಯಾಬಿಟಿಸ್ ಇರೋವಂಥವ್ರು ತೊಗೋಬೋದು. ಹಾಗಲಕಾಯಿ ಜ್ಯೂಸ್ ಆಗುತ್ತೆ. ಈಗ ಗ್ರೇವಿಗೆ ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಮೀಡಿಯಮ್ ಸೈಜು ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಕಡ್ಡಿ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಒಂದು ಸ್ಪೂನಷ್ಟು ಬೇಬಿ ಗೋಡಂಬಿ, ಇಲ್ಲೊಂದು ಮೂರು ಪೀಸಷ್ಟು ಕಾಯಿ ಪೀಸು. ಇದು ಇವೆರಡು ಗ್ರೇವಿಗೆ ರುಬ್ಕೊತೀವಿ. ಇದಿಷ್ಟು ಒಗ್ಗರಣೆ ಹಾಕ್ಕೊತೀವಿ. ಇವಾಗ ಒಗ್ಗರಣೆ ಹಾಕಲಿಕ್ಕೆ ರೆಡಿ ಮಾಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನಿಲ್ಲೊಂದು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ ಇಲ್ಲಿ ನಾವಿಲ್ಲಿ ಏನು ಇಟ್ಕೊಂಡಿದ್ದೀವೋ ಇಲ್ಲಿ ಈರುಳ್ಳಿ, ಈರುಳ್ಳಿನ ಹಾಕ್ಕೊಳ್ಳೋಣ ಸ್ನೇಹಿತರೆ. ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಎರಡು ಸಹ ಒಂದೇ ಸಲ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈರುಳ್ಳಿ ಏನು ಜಾಸ್ತಿ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ. ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾವು ಏನು ಹಿಂಡಿ ಇಟ್ಕೊಂಡಿದ್ದೀವಲ್ಲ ಹಾಗಲಕಾಯಿನ, ಆ ಹಾಗಲಕಾಯಿನ ಹಾಕಿ ಫ್ರೈ ಮಾಡೋಣ ಸ್ನೇಹಿತರೆ. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು ಹಾಗಲಕಾಯಿ. ಸ್ವಲ್ಪ ಉಪ್ಪು ಸಹ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಈ ಸ್ಟೇಜಲ್ಲಿ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ವಲ್ಲ, ಆ ಟೊಮೊಟೊನ ಸಹ ಹಾಕೋಣ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರೋಣ. ಆಮೇಲಿಂದ ಗ್ರೇವಿಗೂ ಸಹ ಹಾಕ್ಬೋದು. ಇವಾಗ ಟೊಮೊಟೊ ಬೇಯೋವರೆಗೂ ಚೆನ್ನಾಗಿ ಮುಚ್ಚಿ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದು ಫ್ರೈ ಆಗೋದ್ರೊಳಗೆ ನಾವು ತೆಂಗಿನಕಾಯಿನೂ ಬೇಬಿ ಗೋಡಂಬಿ ಏನು ಇಟ್ಕೊಂಡಿದ್ವೋ ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಮಧ್ಯ ಮಧ್ಯದಲ್ಲೂ ಕೈ ಆಡಿಸ್ತಾ ಇರಬೇಕು. ಹಾಗೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಅಂಥ ಕಾಯಿ ಮತ್ತು ಗೋಡಂಬಿ ಪ್ಯೂರಿನೂ ಸಹ ಹಾಕ್ತಾಯಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ಇದು ಸಹ ಫ್ರೈ ಆಗಿ ಆಗ್ತಿದ್ದಂಗೆ ನಾವೇನು ಇಟ್ಕೊಂಡಿದ್ವ ಖಾರದ ಪುಡಿ, ಧನಿಯಾ ಪುಡಿ, ಇದನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆ ಒಂದು ಕಾಲು ಟೀನ ಸ್ಪೂನಷ್ಟು ಅರಿಶಿನ. ಇದನ್ನು ಹಾಕಿದಾಗ, ಖಾರದ ಪುಡಿ ಧನಿಯಾ ಪುಡಿ ಹಾಕಿದಾಗ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಮಸಾಲೆ ಎಲ್ಲ ಸೀದೋಗುತ್ತೆ. ಹಾಗೆ ಅದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ನಾವೇನು ಮಿಕ್ಸಿ ತೊಳೆದು ಇಟ್ಕೊಂಡಿರ್ತೀವಲ್ಲ ನೀರು, ಅದೇ ನೀರನ್ನು ಹಾಕೋಣ ಸ್ನೇಹಿತರೆ. ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಹಾಗೆ ಬೇಯ್ತಾ ಇರಲಿ ಇದು ನೀರಲ್ಲಿ. ನೋಡಿ ಸ್ನೇಹಿತರೆ, ಸೆಮಿ ಹಾಗಲಕಾಯಿ ಗ್ರೇವಿ ರೆಡಿ ಆಯಿತು ಕಣ್ರಿ. ಇದಕ್ಕೆ ಲಾಸ್ಟ್ ಟಚಪ್ಪು ಒಂದು ಕಾಲು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ. ನಾವು ಕೊತ್ತಂಬರಿ ಸೊಪ್ಪು ಉಳಿಸ್ಕೊಂಡಿದ್ವಲ್ಲ, ಆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಮಾತ್ರ ಯಾವುದೇ ಡಿಶ್ಗಾದರೂ ಫೈನಲಲ್ಲೇ ಹಾಕಬೇಕು, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ ಕಣ್ರಿ. ಈಗ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದು ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಉಪ್ಪು ಮಾತ್ರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಇದು ಹಾಗಲಕಾಯಿನ ಹಿಂಡ್ಲಿಕ್ಕೆ ಮುಂಚೆನೇ ಉಪ್ಪು ಹಾಕ್ಕೊಂಡಿರೋದ್ರಿಂದ ಉಪ್ಪು ವೇರಿಯೇಷನ್ ಆಗ್ಬೋದು. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬಿಸಿ ಬಿಸಿಯಾಗಿ ಸಿಂಪಲ್ ಸೆಮಿ ಗ್ರೇವಿಯಾಗಿ ಮಾಡಿರೋಂಥ ಹಾಗಲಕಾಯಿ ಗೊಜ್ಜು. ಇದನ್ನು ಟ್ರೈ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.